ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನು ಅಪಮಾನ ಮಾಡುತ್ತಿರುವವರು ಯಾರು? 1971ರಲ್ಲಿ ಆಗಿನ ಮೈಸೂರು ಕಮಿಷನರ್ ಅವರು ಧರ್ಮಸ್ಥಳ ದೇವಸ್ಥಾನವನ್ನು ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಅಡಿ ಬರಬೇಕು ಎಂದು ಆದೇಶ ಮಾಡಿದಾಗ ದೇವಸ್ಥಾನದ ಧರ್ಮದರ್ಶಿ ಹೆಗ್ಗಡೆ ಕುಟುಂಬವು ಇದು ನಮ್ಮ ಜೈನ ಹೆಗ್ಗಡೆ ಕುಟುಂಬಕ್ಕೆ ಸೇರಿದ್ದು, ಇದನ್ನು ಜೈನರು ಸ್ಥಾಪಿಸಿದ್ದು, ಇದು ಹಿಂದೂ ಧಾರ್ಮಿಕ ದೇಗುಲ ಅಲ್ಲವೇ ಅಲ್ಲ, ಅದು ನಮ್ಮ ಜೈನ ಹೆಗ್ಗಡೆ ಪರಿವಾರದ ಆಸ್ತಿ, ಅಲ್ಲಿ ಹಿಂದೂಗಳು ಪೂಜೆ ಸಲ್ಲಿಸುವ ಹಕ್ಕು ಇಲ್ಲ ಎಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಫಿಡೇವಿಟ್ ಬರೆದುಕೊಟ್ಟಿದ್ದಾರೆ ಹೆಗ್ಗಡೆ ಕುಟುಂಬ.
The Commissioner for Hindu Religion Charitable Endowments, Mysore V.S. Sri Ratnavarma Heggade, deceased, Civil Appeal Number 111 of 1971.
ಆದರೆ ಅದೇ ಹೆಗ್ಗಡೆ ಕುಟುಂಬದ ಮೇಲೆ ಅತ್ಯಾಚಾರ ಕೊಲೆಯ ಆರೋಪ ಬಂದಾಗ ನ್ಯಾಯ ಕೇಳುವ ಹೋರಾಟಗಾರರ ಮೇಲೆ ಇವರು ಹಿಂದೂ ದೇಗುಲ ಶ್ರೀ ಕ್ಷೇತ್ರಕ್ಕೆ ಅಪಮಾನ ಮಾಡುತ್ತಾರೆ ಎಂದು ನ್ಯಾಯಾಲಯದಲ್ಲಿ ವಾದ ಮಾಡುತ್ತಾರೆ. ವಾರದ ಅಕ್ರಮ ಮೀಟರ್ ಬಡ್ಡಿ ವಸೂಲಿ ಮಾಡುವಾಗ ಇದು ಮಂಜುನಾಥ ಸ್ವಾಮಿಯ ದುಡ್ಡು ಕೊಡಲೇಬೇಕು ಎಂದು ಹಿಂದೂ ಧಾರ್ಮಿಕ ಭಾವನೆಯನ್ನು ದಾಳವಾಗಿ ಬಳಸುತ್ತಾರೆ. ಹಾಗಾದರೆ ಇಲ್ಲಿ ಹಿಂದೂ ಧರ್ಮಸ್ಥಳ ದೇಗುಲವನ್ನು ಅಪಮಾನ ಮಾಡುತ್ತಿರುವವರು ಯಾರು? ಯಾರು ದೇವಸ್ಥಾನಕ್ಕೆ ಕಳಂಕ ತರುತ್ತಿದ್ದಾರೆ? ಅತ್ಯಾಚಾರ ಕೊಲೆಯಾದ ಹಿಂದೂ ಹೆಣ್ಣುಮಕ್ಕಳಿಗೆ ನ್ಯಾಯ ಕೇಳುತ್ತಿರುವ ಮಹೇಶ ಶೆಟ್ಟಿ ತಿಮರೋಡಿ ಅವರು ಅಥವಾ ತಮ್ಮ ಮೇಲಿನ ಆರೋಪಗಳಿಂದ ಜಾರಿಕೊಳ್ಳಲು ಮತ್ತು ಮಂಜುನಾಥ ಸ್ವಾಮಿ ಹೆಸರಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೆಸುತ್ತಿರುವ ವೀರೇಂದ್ರ ಜೈನ್ ಅವರು? ಇದನ್ನು ಈ ನೆಲದ ಕಾನೂನು ಮತ್ತು ಧರ್ಮಸ್ಥಳದ ಭಕ್ತರು, ಜನಸಾಮಾನ್ಯರು ತೀರ್ಮಾನ ಮಾಡಲಿ. ಎದ್ದೇಳು ಮಂಜುನಾಥ. justiceforsoujanya.